ಆತ. ಸೊ ತೂವಲಿ, ಒಂತೆರೆ ಚೂರುಡೆ ಚೂರು ಬಚ್ಚಿಲ ಕೊಂಡು ಮೊಕುಲು ಐನಾತ್ ಲೇಟೇ ಬರ್ಪಿ ಯಾಪತ್ತುಂಡ ಲೇಟ್ ಇತ್ತಲೆ. ಅವಳ ಮಂಗೆ ಬರ್ಪಿನದಲೆ ಅಂಚನೆ ಅಂಚೆ ಅಂತ ನೆಂತುಲೆ. ಅಲೆ ಅಲೆ ಜೈ ಶ್ರೀರಾಮ್. ಮಾತ್ರ ಸೋಲ್ ಮೇಲು ಎಂಕುಲಿತ್ತ ಕಾರಿಂಜ ಬಿದಾಡಿಯ. ಸೊ ಗೈಸ್, ಮಾತ್ರ ರೆಡಿ ಇಲ್ಲೇರು. Let's go, ಪೋಯ್ ಪೋಯ್. ಎಸ್, ಎಂಕುಲು ಆಲ್ರೆಡಿ ಕಾರಿಂಜ ರೀಚ್ ಆತ. ಸೊ ತೂವಲಿ. ಎಸ್, ಸೊ ನನ್ನ ಸ್ಟೆಪ್ ಇತಾರ್ನ. ಎಸ್ ಗೈಸ್, ಬರ್ಬಾ. ಸೊ ಎಂಕುಲು ಸ್ಟೆಪ್ ಮೈತರ ಸ್ಟಾರ್ಟ್ ಮಾಡ್ತಾ.
ಸುರುತ್ತ ಸ್ಟೆಪ್.
ಸೊ ಒಂತೆರೆ ಚೂರುಡೆ ಚೂರು ಬಚ್ಚಿಲ ಕೊಂಡು ದುಮ್ಮದಲ ಕಾಪುಜಿ. ಸೊ ಅರ್ಧ ಬಣ ಚೂರು ಎಂಕ್ಲಿಗೆ ಶಾಂಕೆ ಬರೋಂದುಂಡು.
ಇವತ್ತಿನ ಉಸುಲು ಕಟ್ಟುವ ಕಾರ್ಯಕ್ರಮ.
ಕಾಲ್ ಬಸಿ ಬೈದಿನ ಹತ್ರ ಬಚ್ಚೊಂದುಂಡು. ಸೊ ಹಾ ಬಾ, ಬಚ್ಚೊಂದುಂಡು ಚೂರುಡೆ.
ಇವತ್ತಿನ ನರ ಪುರಿಕುಲೇನ್ ತೂಲಿ.
ಅರ ಪುರಿಕುಲು ಅಲೆ.
ತಿನ್ನ ಮಸಾಲೆ ದೋಸೆ ಎಲ್ಲ, ಪಲಾವ್ಲ.
ಪಲಾವಲ ಎನ್ನ ದೈ ಒಡೆ ದೂರ ಪೋಂಡೆ ಬೆನ್ ಜಿ ಗೈಸ್. ಅಬ್ಬಾ, ಚಾ ಬರಂದೆ. ಅಬ್ಬಾ, ಬಚ್ಚಿನ್ ಗೈಸ್.
Thank you.
ಎಂಕಲ ಎಂಡ್ ಗೈಸ್. ಮೊಕುಲು ಐನಾತ್ ಲೇಟೇ ಬರ್ಪಿ ಯಾಪತ್ತುಂಡ ಲೇಟ್ ಇತ್ತೆಲ್ಲ ಲೇಟ್. ಮಂಗೆ. ಎಸ್.
ನಮ್ಮ ದೇಶದ, ನಮ್ಮ ರಾಜ್ಯದ.
ಕರೆಕ್ಟ್ ಹೋದಲ್ಲೇ ನಮ್ಮ ಪೊರ್ಲ ದೇವಸ್ಥಾನನು ಏಪಲ ಐತ ಪಾವಿತ್ರ್ಯತೆಯನ್ನು ಕಾಪಾಡ್ಲಿ. ಸೊ ಮೂಲು ವೇಸ್ಟ್ ಮಾದಕ್ಕೊಚ್ಚಿ ವೇಸ್ಟ್ ಅಲ್ಲ ಕಂತಾಟ ನಿಕೋಲ ಪತಂಪೋಲೆ. ಸೊ ಗಲೀಜು ಮಲ್ಪೊಚ್ಚಿ ಗೈಸ್. ತುಲೆ ಅವಳ ಮಂಗೆ ಬರ್ಪಿನದುಲೆ ಅಂಚನೆ ಅಂಚೆ ಅಂತ ನೆಂತುಲೆ. ಅಲೆ ಮೊಬೈಲ್ ಹತ್ತಿನದುಲೆ ಎಂಚ ಸೇಮ್ ಟು ಸೇಮ್ ತುಲೆ. ಸೊ ಒಂದು ಮಸ್ತ್ ಬಂಗದ ಸ್ಟೆಪ್ಪು ಕುತ್ತ ಮಿತರ್ರೆ ಪಚ್ಚಿಸ್ ಹೋಗ್ಕೊಂಡು. ಸೊ ಮುಲ್ತು ವ್ಯೂಸ್ ಅಲ್ಲಿ ಅಲ್ಲೇ ಒಂದು ಪಾರ್ವತಿ ಗುಡಿ. ಜಾತ್ರೆದ ಪಕ್ಕ ಅಲ್ಪ ಮಿತ್ತದ ಬರ್ತದೆ, ಅಲ್ಪ ಭೇಟಿ ಆಗ್ತದೆ. ಸೊ ಬಲೆ ಬಲೆ.
ಸೊ ಮಸ್ತ್ ಬಂಗದ ಸ್ಟೆಪ್ ಬಂದಿದೆ. ಸೊ ಕುತ್ತ ತರ್ಲಾಕ ವ್ಯೂಸ್ ತಲೆ ಮುಲ್ತುರ್ದು super view. So what not the least, last ಅಲ್ಲಿ ಬರೋಂದಿಲ್ಲ ರಿಯಾಪ್ ಹೋಗ್ಲಾಕ ಅಪ್ಲೆ ಲಾಸ್ಟ್. ಸೊ ನನ್ನ ಸ್ಟೆಪ್ ಉಂಡು. ಸೊ ರೈಸನ್ನ ಇಂಚಾನ್ ಇಡೆ ಮುಟ್ಟ ಬನ್ನಾಗ.
ಎಂಚ ಬಂದ ಬಚ್ಚಿದ ಫೋನ್ ಗೊತ್ತಲ್ಲಿ ಎಂಕುಲು ಶಬರಿಮಲೆ ಪೂರ ಎಂಚ ಮಿತ್ರ ತರಟಿ ಇರ್ಮುಡಿದಿ ಕೋಪ ಗೊತ್ತಿಲ್ಲ. ಮೂಲು ನಮ್ಮ ತರಟಿ ದಾಲೆದ್ದತಿ ಕುಜಾಲ್ ಮಾತ್ರ ಬೊಕ ಮೆದುರು.
ಎಸ್.
ಇನ್ನೇನು ಪೂರ ಪತೊಂದು ಬಡ್ ಮೆದುಳು ಪೂರ ಪತೊಂದು ನಮ್ಮ ಎಂಚ ಬೋಪು.
ಸಲೆ ಪಜ್ಜಕ್ಕ ಎಂಚಾಂಡ್ ಪಲ್ಲೆ ನನ್ನ ಸ್ಟೆಪ್ ಉಂಡು.
ಜೋಶ್ ನಮ್ಮ ಪೈ ಪೈ.
ಪೈ ಪೈ. ಸೊ ಜನರ ಪಿರ ಇಲ್ಲೇ ಪಚ್ಚಿಂಡಿ ಚಟ್ನಿ ತರ್ದೆ. ಸೊ ಪಚ್ಚು ಪೋಳು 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 ತಿನ್ಕ, ಪೋಳು ತಿಂದು ಮಿತ್ತು ಬೈ. ಸೊ ಎನರ್ಜಿ ಆ ಕೊಡಕ್ಕೆ ಅಲ್ಲೇ ನನ್ನ ಐದು ಸ್ಟೆಪ್ ಉಂಡು ಅಂತೆ ರೀಚ್ ಆಯ. ನನ್ನ ಒಂತೆ ಆಲ್ಮೋಸ್ಟ್ ರೀಚ್ ಆಯ. ತೋ ತೂವಳಿ ಏಪಲ ಫಸ್ಟ್ ಉಪ್ಪಣ ಮಣಜನ್ನಿ ತುಲೆ ನೀ ಲಾಸ್ಟ್ಗೆ ಬಡದಿನಟ್ಟಿಗೆ ಇಲ್ಲಿರ್ ತುಲೆ. ಏಪಲ ಎಂಗ್ಲೆ ಜುಂಬು ಬೋಪೇರ್ ಮದಿಮೆ ಬೇಕಿತ್ತ ಸುರು ಬಡದಿನಟ್ಟಿಗೆ ಲಾಸ್ಟ್ ಇಲ್ಲಿರ್. ಕಾಲ ಬದಲಾವಡ ಆಪುನ್ ದಾದಲ್ಪುನ್. ಆಲ್ಮೋಸ್ಟ್ ಟೆಂಪಲ್ ರೀಚ್ ಆಯ ಆಂಡಿ. ನಾನು ಒಂದು ತೆಪ್ಪುನ್ ಟೆಂಪಲ್ ರೀಚ್ ಆಯ. ಅಂಜಿ ಫಸ್ಟ್ ಸ್ಟೆಪ್ ಆತೆ ಪೈಪಕ ಟೆಂಪಲ್. ಟೆಂಪಲ್ ಯೋ.
शिवाभरणं घोररूपं पञ्च इन्द्रियतारकम्। शिवाभरणं घोररूपं पञ्च इन्द्रियतारकम्। नित्यं जाग्रस्थिते निष्ठं नागनागम् आश्रयेऽहम्।
ಎಸ್, ವ್ಯೂಸ್ ತುಲೆ. ಸೂಪರ್.
ಏರಿಯವು ಹೋಯ್ ಎಕ್ಕಡೆ ಬದರುಂಡ.
ಸೊ ಅಂದೆ ಮಳ್ಳ ಕಳ್ಳಿ, ಇಡೀ ಕಲ್ಲು, ಮಲ್ಲ ಕಲ್ಲು. ಧ್ವಜ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಗುಲು ದೇವಸ್ಥಾನ ಕೈ ಮುಗಿದ ಜತ್ತ ನನ್ನ ಸೀದಾ ಪನೊಳ್ಳಿ ಬೈಲಿಗೆ. ಬಾಯ್. ಮೇಲೆ ತೋನಿತ್ತಿನ ಮಾತಾಡಗ್ಲ thank you. Like ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ, ಕಮೆಂಟ್ಸ್ ಮಲ್ಪ್ಲೆ ಅಂಡ್ ಮಸ್ತ್ ಶೇರ್ ಮಲ್ಪ್ಲೆ. ಬಾಯ್.
ಗಂಟೆ.